ಜಗದ ಯುಗದ ಕವಿ ಕುವೆಂಪುರವರು 108 ವರ್ಷದ ಹಿಂದೆ ಬರೆದಂಥ ಹಾಡು ಇವತ್ತು ಕೂಡ ಎಷ್ಟು ಪ್ರಸ್ತುತವಾಗಿದೆ. ಅದಕ್ಕೋಸ್ಕರನೇ DYFI ಅಂತ ಸಂಘಟನೆಗಳು ನಿರಂತರವಾಗಿ ಸಾಮರಸ್ಯದ ಘನತೆಯ ಬದುಕಿಗಾಗಿ ಹೋರಾಡ್ತಾ ಇದೆ. ತರುಣರಿರ ಎದ್ದೇಳಿ, ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ. ಹಳೆ ಮತದ ಕೊಳೆಯಲ್ಲ ಹೊಸ ಮತಿಯ ಹೊಳೆಯಲ್ಲಿ ಕೊಚ್ಚಿ ಹೋಗಲಿ ಬರಲಿ ವಿಜ್ಞಾನ ಬುದ್ಧಿ, ಬರಲಿ ವಿಜ್ಞಾನ ಬುದ್ಧಿ. ವೇದ ಪ್ರಮಾಣತೆಯ ಮರುಮರೀಚಿಕೆಯಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ, ಸ್ವಾತಂತ್ರ್ಯ ಸಿದ್ಧಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ. ಹೊಸ ಬಾಳ ಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ ಕೊರಳೆತ್ತಿ ಕೊರಳೆತ್ತಿ ಕೈಯೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ, ಎಲ್ಲರೂ ದನಿಯೆತ್ತಿ ಹಾಡಿ. ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ, ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ. ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ, ನಮಗೆ ನಿಡುದಾರಿ ನೀಡಿ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ. ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ, ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ. ಮತಿಯಿಂದ ದುಡಿಯಿರೈ ಲೋಕದ ಹಿತಕ್ಕೆ, ಮತಿಯಿಂದ ದುಡಿಯಿರೈ ಲೋಕದ ಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನೂ ಸೇರಿರೈ ಮನುಜ ಮತಕ್ಕೆ, ಸಾಕಿನ್ನೂ ಸೇರಿರೈ ಮನುಜ ಮತಕ್ಕೆ. ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ, ಮನುಜ ಮತಕ್ಕೆ ವಿಶ್ವಪಥಕ್ಕೆ, ಮನುಜ ಮತಕ್ಕೆ ವಿಶ್ವಪಥಕ್ಕೆ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಹೇಳಿ, ಎಚ್ಚರಗೊಳ್ಳಿ ಹೇಳಿ, ಎಚ್ಚರಗೊಳ್ಳಿ ಹೇಳಿ.